ಚತುರ್ಪಥ ರಸ್ತೆ ನಿರ್ಮಾಣ ಆದರೂ ಕಳಪೆ ಮಟ್ಟದ ಕಾಮಗಾರಿಯು ಕಳಪೆ ಮಟ್ಟದ ಕಾಮಗಾರಿಯು ಊರಿನ ಜನರನ್ನು ನಿರಾಶೆಗೊಳಿಸಿದೆ. ಸುರತ್ಕಲ್ ರೈಲ್ವೆ ಬ್ರಿಡ್ಜಿನ ರಸ್ತೆ ಅವ್ಯವಸ್ಥೆಯ ಆಗರವಾಗಿದೆ, ಅವ್ಯವಸ್ಥೆಯ ಆಗರವಾಗಿದೆ.
ಈ ಒಂದು ಸುರತ್ಕಲ್ನಿಂದ ಎಂ ಆರ್ ಪಿ ಎಲ್ ವರೆಗಿನ ನಾಲ್ಕೂವರೆ ಕಿಲೋ ಕಿಲೋಮೀಟರ್ನ ಈ ಒಂದು ಮುಖ್ಯ ರಸ್ತೆಯನ್ನ ಷಟ್ಪಥ ರಸ್ತೆಯನ್ನಾಗಿ ಮಾಡಿ ಇದನ್ನ ಅಭಿವೃದ್ಧಿಪಡಿಸಬೇಕೆನ್ನುವಂಥದ್ದು ಈ ಸುರತ್ಕಲ್ನಿಂದ ಬಾಳದವರೆಗಿನ ಜನರ ಒಂದು ಕನಸಾಗಿತ್ತು ಮತ್ತು ಅವರ ಬೇಡಿಕೆ ಆಗಿತ್ತು. ಆ ಬೇಡಿಕೆಗಳು ಸರ್ಕಾರದ ಮುಂದೆ ಹೋಗಿ ಅದು ಈಡೇರದಿದ್ದಾಗ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಇಲ್ಲಿ ಒಂದು ನಾಗರಿಕ ಸಮಿತಿಯನ್ನ ರಚನೆ ಮಾಡಿಕೊಂಡು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾಗಿ ನಿರಂತರವಾದಂತಹ ಹೋರಾಟದ ಪ್ರತಿಫಲವಾಗಿ ಹೋರಾಟ ಆರೇಳು ವರ್ಷಗಳ ಹೋರಾಟದ ತರುವಾಯ ಈ ರಸ್ತೆ ಷಟ್ಪಥದಿಂದ ಅದು ಚತುಷ್ಪಥ ರಸ್ತೆಯಾಗಿ ಈ ರಸ್ತೆಯ ಕಾಮಗಾರಿ ಆರಂಭ ಆಯಿತು. ನಮ್ಮ ಹೋರಾಟದ ಪ್ರತಿಫಲದಿಂದ ಈ ಒಂದು ರಸ್ತೆಗೆ ಎರಡು ಸಾವಿರ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅರವತ್ತು ಕೋಟಿ ರೂಪಾಯಿಯ ಒಂದು ವೆಚ್ಚದ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಡಲಾಗಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಹೋಗಿ ಮತ್ತೆ ಸಮ್ಮಿಶ್ರ ಸರ್ಕಾರ ಬಂದು ಈ ಕ್ಷೇತ್ರದಲ್ಲಿ ಮೊಯ್ದೀನ್ ಬಾ ಅವರು ಶಾಸಕರಾಗಿ, ಅವರ ನಂತರ ಭರತ್ ಶೆಟ್ಟರು ಬಂದರು. ಆ ಭರತ್ ಶೆಟ್ಟಿ ಶಾಸಕರಾಗಿ ಬಂದ ನಂತರ ಈ ಒಂದು ಅನುದಾನ ಕಡಿಮೆ ಆಯಿತು. ಅರವತ್ತು ಕೋಟಿ ಇದ್ದದನ್ನು ಇಪ್ಪತ್ತು ಕೋಟಿಯ ಕಾಮಗಾರಿ ಮಾಡಿ ಷಟ್ಪಥದ ಬದಲಿಗೆ ಚತುಷ್ಪಥ ರಸ್ತೆಯಾಗಿ ಈ ರಸ್ತೆಯನ್ನು ಮಾಡುವಂಥ ತೀರ್ಮಾನ ಮಾಡಿತು. ಆದರೆ ಇವತ್ತು ಕಾಮಗಾರಿ ಆರಂಭಗೊಂಡು ಆರೇಳು ವರ್ಷಗಳು ಆದರೂ ಕೂಡ ಈ ಷಟ್ಪಥ ಈ ಚತುಷ್ಪಥ ರಸ್ತೆಯನ್ನು ಇನ್ನೂ ಕೂಡ ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಆಗಿಲ್ಲ ಎನ್ನುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಈ ರಸ್ತೆ ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕಿತ್ತು, ಜನ ಯಾವ ರೀತಿಯ ಬೇಡಿಕೆಯನ್ನಿಟ್ಟಿದ್ರು, ಯಾಕಾಗಿ ಇಲ್ಲಿ ಜನರು ಷಟ್ಪಥ ರಸ್ತೆ ಬೇಕು ಅಂತ ಕೇಳಿದ್ರು. ಇಲ್ಲಿ ಈ ಒಂದು ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸೇರಿರ್ತಕ್ಕಂಥ ರಸ್ತೆ. ಆದರೆ ಈ ರಸ್ತೆಯ ಶೇಕಡ ಎಂಬತ್ತೈದು ಎಂಬತ್ತು ಪರ್ಸೆಂಟ್ ರಸ್ತೆ ಹಾದು ಹೋಗಿರ್ತಕ್ಕಂಥದ್ದು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವಂಥ ಜಾಗದಲ್ಲಿ. ಅದು ಇದನ್ನ ಲೋಕೋಪಯೋಗಿ ರಸ್ತೆಯಾಗಿ ಅದನ್ನ ಕನ್ವರ್ಟ್ ಮಾಡಿದ ನಂತರ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಜನ ಯಾಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒತ್ತಾಯ ಮಾಡಿ ಅಂತ ಹೇಳಿದ್ರೆ, ಇಲ್ಲಿ M R P L, H P C L, B P C L, ಅದೇ ರೀತಿಯಲ್ಲಿ ಬಿ ಎಸ್ ಎಫ್ ಎನ್ನುವಂತಹ ಬೃಹತ್ ಕೈಗಾರಿಕೆಗಳು ಈ ರಸ್ತೆಯನ್ನು ಅವಲಂಬಿಸಿರುವುದರಿಂದ ಈ ರಸ್ತೆಯ ಮೂಲಕ M R P L, H P C ಎಲ್ಗೆ ಬರುವಂತಹ ಬೃಹತ್ ಗಾತ್ರದ ಲಾರಿಗಳು, ಟ್ರಕ್ಗಳು ಸಂಚಾರ ಮಾಡುವುದರಿಂದ ಈ ರಸ್ತೆ ದೊಡ್ಡ ರೀತಿಯಲ್ಲಿ ಅಗಲೀಕರಣ ಆಗಬೇಕೆನ್ನುವಂಥದ್ದು ಜನರ ಬೇಡಿಕೆಯಾಗಿದೆ. ಆದರೆ ಜನರ ಬೇಡಿಕೆಗೆ ಪೂರಕವಾಗಿ ಒಂದು ಸರ್ಕಾರ ಸ್ಪಂದನೆ ಮಾಡಿದರೆ ಮತ್ತೊಂದು ಸರ್ಕಾರ ಜನರಿಗೆ ಕೊಟ್ಟದನ್ನ ಕಿತ್ಕೊಂಡಿದ್ದನ್ನು ನಾವು ನೋಡಿದೆ. ಆದರೆ ಇವತ್ತು ಪರಿಸ್ಥಿತಿ ಷಟ್ಪಥದ ಬದಲಿಗೆ ಚತುಷ್ಪಥ ರಸ್ತೆ ಕಾಮಗಾರಿ ಇವತ್ತು ಸುರತ್ಕಲ್ನಿಂದ ಸುರತ್ಕಲ್ ರೈಲ್ವೆ ಬ್ರಿಡ್ಜಿನಿಂದ ಕಾಣದವರೆಗೆ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟರು, ಕಾಣದಿಂದ ಅದನ್ನ ಕಾರ್ಗೋ ಗೇಟ್ವರೆಗೆ ಇನ್ನೊಬ್ಬರಿಗೆ ಕೊಟ್ಟರು. ಆದರೆ ಇವತ್ತು ಕಾಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆ ಸಂಪೂರ್ಣವಾಗಿ ಆ ರಸ್ತೆ ಕಳಪೆ ಗುಣಮಟ್ಟದ ಭ್ರಷ್ಟಾಚಾರದಿಂದ ಆಗಿರ್ತಕ್ಕಂಥದ್ದು. ಏನು ಕಳೆದ ಸರ್ಕಾರದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ನ ಸಮಿ ಕಮಿಷನ್ನ ಕಾಮಗಾರಿ ನಡೆದಿದೆ ಅನ್ನುವಂಥದ್ದಕ್ಕೆ ಇದು ಬಲವಾದ ಒಂದು ಸಾಕ್ಷಿಯನ್ನ ಈ ಒಂದು ಕಾರಣದಿಂದ ಕಾರ್ಗೋ ಗೇಟ್ ವರೆಗಿನ ರಸ್ತೆ ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಇವತ್ತು ಬಾರಿ ಬಾರಿ ಮಾತಾಡ್ತಕ್ಕಂಥ ಇಲ್ಲಿನ ಶಾಸಕರು ಈ ಕಾರಣದಿಂದ ಕಾರ್ಗೋ ಗೇಟ್ ವರೆಗಿನ ರಸ್ತೆಯ ಭ್ರಷ್ಟಾಚಾರದ ಬಗ್ಗೆ, ಈ ಕಳಪೆ ಗುಣಮಟ್ಟದ ಕಾಮಗಾರಿಯ ಬಗ್ಗೆ ಒಂದು ಶಬ್ದವೂ ಕೂಡ ಇದುವರೆಗೆ ಅವರು ಮಾತಾಡಲಿಲ್ಲ. ಅವರು ಯಾವಾಗ ಶಿಲಾನ್ಯಾಸ ಮಾಡಿ ಹೋಗಿದ್ದಾರೋ ಆವತ್ತಿಂದ ಈ ರಸ್ತೆಯ ಅಭಿವೃದ್ಧಿಯ ಬಗ್ಗೆ ಒಂದು ವೀಕ್ಷಣೆ ಮಾಡಲಿಕ್ಕೆ ಅವರು ಬಂದಿಲ್ಲ. ಈ ರಸ್ತೆ ಅತ್ಯಂತ ಕಳಪೆ ಗುಣಮಟ್ಟದ್ದು. ಈ ರಸ್ತೆಯ ಗುತ್ತಿಗೆದಾರರ ಮೇಲೆ ಕ್ರಮ ವಹಿಸಲಿಕ್ಕೆ ನಮ್ಮ ಕ್ಷೇತ್ರದ ಶಾಸಕರು ಒಂದೇ ಒಂದು ಬಾರಿ ಧ್ವನಿಯನ್ನ ಎತ್ತಿಲ್ಲ. ಬದಲಾಗಿ ಈ ರಸ್ತೆ ನಿರ್ಮಾಣದ ಗುತ್ತಿಗೆದಾರರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮುನಿಯಾಲು ಉದಯಕುಮಾರ್ ಶೆಟ್ಟರ ಅವರು ಈ ರಸ್ತೆಯ ಗುತ್ತಿಗೆಯನ್ನ ಪಡ್ಕೊಂಡು, ಆದರೆ ಗುತ್ತಿಗೆಯನ್ನು ಅವರು ಪಡೆದು ಈ ರಸ್ತೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಯಾರು ಅಂತ ಕೇಳಿದ್ರೆ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಶೆಟ್ಟಿ ಗುರ್ಮೆಯ ಸಹೋದರ ಕಿಶೋರ್ ಶೆಟ್ಟಿ ಗುರ್ಮೆಯ ಅವರ ಕಂಪನಿ ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಕಾಮಗಾರಿಯ ಗುತ್ತಿಗೆ ಸಿಕ್ಕಿದ್ದು ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ, ಕಾಮಗಾರಿಯನ್ನ ಮಾಡಿದ್ದು ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥವ್ರು. ಹಾಗಾಗಿ ಈ ರಸ್ತೆಯ ಬಗ್ಗೆ ಕಾಂಗ್ರೆಸ್ ಮಾತಾಡೋದಿಲ್ಲ, ಬಿಜೆಪಿಯವರು ಮಾತಾಡೋದಿಲ್ಲ. ಈ ರಸ್ತೆಯ ಕಾಂಕ್ರೀಟ್ನ ವ್ಯವಹಾರದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರು ಬಾಯಿ ಬಾಯಿ ಆಗಿದ್ದಾರೆ. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಈ ಒಂದು ಗೆಳೆತನದಿಂದಾಗಿ ಈ ವ್ಯವಹಾರವನ್ನ, ಈ ಅವ್ಯವಹಾರವನ್ನ, ಈ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವಂತ ಒಂದು ಸ್ನೇಹ ಸಂಬಂಧದಿಂದಾಗಿ ಈ ಒಂದು ಜನರಿಗೆ, ಈ ಭಾಗದ ಜನರಿಗೆ ಇದರಿಂದಾಗಿ ಅನ್ಯಾಯ ಆಗಿದೆ. ಇವತ್ತು ಈ ಒಂದು ನಿಟ್ಟಿನಲ್ಲಿ ನಾವು ಈ ರಸ್ತೆಯ ಅವ್ಯವಹಾರದ ಬಗ್ಗೆ ಈ ಪಿ ಡಬ್ಲ್ಯೂ ಇಲಾಖೆಯ ಇಂಜಿನಿಯರ್ಗಳಿಗೆ ನಾವು ದೂರನ್ನ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿನ ಈ ಕಾಮಗಾರಿ ನಡೆದ ಬಿಲ್ಗಳನ್ನು ಕೊಡಬಾರ್ದು ಅಂತ ನಾವು ಕೇಳಿದ್ದೇವೆ, ಒತ್ತಾಯ ಮಾಡಿದ್ದೇವೆ. ಆದರೂ ಕೂಡ ಇವತ್ತು ಒಳಗೊಳಗಿಂದಲೇ ಅವ್ಯವಹಾರವನ್ನ ಒಂದು ಸರಿಪಡಿಸುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸಗಳು ಚಟುವಟಿಕೆ ನಡೀತಾ ಇದೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಈ ಚತುಷ್ಪಥ ಏನ್ ರಸ್ತೆ ಇದೆ, ಇದು ಸಂಪೂರ್ಣವಾಗಿ ಈ ಒಂದು ಭ್ರಷ್ಟಾಚಾರದಲ್ಲಿ ಶಾಸಕರ ಮೌನ, ಇಲ್ಲಿನ ಜನಪ್ರತಿನಿಧಿಗಳ ಮೌನ, ಇವತ್ತು ಇವರೆಲ್ಲರೂ ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಇವತ್ತು ನಮ್ಮ ಭರತ್ ಶೆಟ್ಟರು ಈ ರಸ್ತೆ ಕಾಮಗಾರಿಯ ಕಳಪೆ ಗುಣಮಟ್ಟದ ಬಗ್ಗೆ, ಈ ರಸ್ತೆ ಕಾಮಗಾರಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಶಾಸಕರಿರ್ಬೋದು, ಆದ್ರೆ ನೀವು ವಿರೋಧ ಪಕ್ಷದ ಶಾಸಕರು, ಯಾಕೆ ನಿಮಗೆ ಈ ರಸ್ತೆ ಅಭಿವೃದ್ಧಿಯ ಬಗ್ಗೆ ಈ ಅವ್ಯವಹಾರದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ನಿಮಗೆ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಗೆ ಸೇರಿರ್ತಕ್ಕಂಥ ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ನಿಮ್ಮ ಕ್ಷೇತ್ರದ ಸಾಧನೆಗೆ, ನಿಮ್ಮ ಅಭಿವೃದ್ಧಿಯ ಸಾಧನೆಗೆ ಇವತ್ತು ಕಾನದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆ ಅದಕ್ಕೆಂದು ಕೈಗನ್ನಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸುರತ್ಕಲ್ನ ರೈಲ್ವೆ ಬ್ರಿಡ್ಜಿನ ಆ ಒಂದು ರಸ್ತೆ ಗುಂಡಿಗಳು ಬಿದ್ದಾಗ ಅಲ್ಲಿನ ರಿಕ್ಷಾ ಚಾಲಕರು, ಜನ ಸಾರ್ವಜನಿಕರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಈ ರಸ್ತೆಯನ್ನು ಒಂದು ತಿಂಗಳ ಒಳಗಾಗಿ ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಆದರೆ ಇವತ್ತು ತಿಂಗಳೋಗಿ ವರ್ಷಗಳಾಗ್ತಾ ಬಂದು ಕೂಡ ಇವತ್ತು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ನೀವು ಶಾಸಕರಿದ್ದೀರಿ, ನಿಮ್ಮದೇ ಪಕ್ಷದ ಎಂ ಪಿ ಇದ್ದಾರೆ, ನಿಮ್ಮದೇ ಪಕ್ಷ ಪಾಲಿಕೆಯಲ್ಲಿ ಅಧಿಕಾರ ನಡೆಸ್ತಾ ಇದ್ರು ಕೂಡ ಇವತ್ತು ರೈಲ್ವೆ ಇಲಾಖೆ, ಮಹಾನಗರ ಪಾಲಿಕೆ, ಲೋಕೋಪಯೋಗಿ ಇಲಾಖೆಯನ್ನ ಸೇರಿಸಿಕೊಂಡು ಇವತ್ತು ಮಾತುಕತೆ ನಡೆಸಿ ಅಲ್ಲಿ ಏನಾದರೂ ಎನ್ ಒ ಸಿಯ ರೈಲ್ವೆ ಇಲಾಖೆಯಿಂದ ಆಕ್ಷೇಪಣೆಗಳಿದ್ರೆ ಅದೆಲ್ಲವನ್ನು ನಿವಾರಿಸಿ ರಸ್ತೆಯನ್ನು ನಿರ್ಮಾಣ ಮಾಡುವಂತಹ ಒಂದು ಅವಕಾಶಗಳಿದ್ರೂ ಕೂಡ ಇವತ್ತು ನಿಮಗೆ ಈ ರೀತಿಯ ಜನಪರವಾಗಿರ್ತಕ್ಕಂಥ, ಜನರಿಗೆ ಬೇಕಾದನ್ನ ಕೊಡ್ತಕ್ಕಂಥ, ಜನರಿಗೆ ಬೇಕಾದನ್ನ ಮಾತಾಡ್ತಕ್ಕಂಥ ಒಂದು ಯೋಗ್ಯತೆ ಇಲ್ಲದ ರೀತಿಯಲ್ಲಿ ಈ ಕ್ಷೇತ್ರದ ಭರತ್ ಶೆಟ್ಟರು, ಈ ಕ್ಷೇತ್ರದ ಶಾಸಕರಾದ ಭರತ್ ಶೆಟ್ಟರು ವರ್ತಿಸ್ತಾ ಇರುವಂಥದ್ದು ನಾವು ಗಮನಿಸಿ. ಮಾತು ಮಾತಿಗೆ ಕೂಡ ದೇಶವನ್ನ ಆಳಿರ್ತಕ್ಕಂಥ, ಜನರ ಭಾವನೆಗಳನ್ನ ವಿಭಜನೆ ಮಾಡ್ತಕ್ಕಂತಹ ಕೆಲಸದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮಾತಾಡ್ತಾರೆ ಹೊರತು ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಒಂದು ಶಬ್ದವನ್ನು ಅವರು ಮಾತಾಡ್ತಾ ಇಲ್ಲ. ಈ ಕ್ಷೇತ್ರಕ್ಕೆ ಒಂದು ನಮ್ಮ ಸುರತ್ಕಲ್ಗೆ ಒಂದು ಸಮುದಾಯ ಆಸ್ಪತ್ರೆ ಬರಬೇಕು ಅಂತ ಅವರು ಒತ್ತಾಯ ಮಾಡುವುದಿಲ್ಲ. ನಮ್ಮ ಕ್ಷೇತ್ರಕ್ಕೆ ಒಂದು ಪದೇ ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜು ಬರಬೇಕು ಅಂತ ಹೇಳಿ ಅವರು ಮಾತಾಡುವುದಿಲ್ಲ. ಇಲ್ಲಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತ ನಮ್ಮ ಶಾಸಕರು ಮಾತಾಡುವುದಿಲ್ಲ. ಇಲ್ಲಿನ ಇಲ್ಲಿನ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ನೀವು ಮಾತಾಡುವುದಿಲ್ಲ. ಸರ್ಕಾರಿ ಶಾಲೆಯ ಭೂಮಿಯನ್ನ ಅತಿಕ್ರಮಣ ಮಾಡಿದಾಗ ಆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಬಡವರ ಮಕ್ಕಳಿಗಾಗಿ ಸರ್ಕಾರಿ ಶಾಲೆಯಲ್ಲಿ ಪರವಾಗಿ ನೀವು ಮಾತಾಡುವುದಿಲ್ಲ. ನಿಮ್ಮ ಮಾತುಗಳೇನಿದ್ರು ಕೂಡ ಜನರನ್ನ ವಿಭಜಿಸ್ತಕ್ಕಂಥ, ಜನರನ್ನ ಭಾವನೆಗಳನ್ನ ಒಡಿತಕ್ಕಂಥ ಕೆಲಸವನ್ನ ಮಾಡ್ತೀರ ಹೊರತು ಈ ಕ್ಷೇತ್ರದ ಜನರು ನಿಮ್ಮನ್ನ ಚುನಾಯಿಸಿದ್ದು, ನಿಮ್ಮನ್ನ ಆರಿಸಿ ವಿಧಾನಸಭೆ ಕಳಿಸಿದ್ದು ಇಲ್ಲಿನ ಜನರಿಗೆ ಮೂಲಭೂತವಾದಂಥ ಅವಶ್ಯಕತೆಗಳನ್ನ ನೀವು ಈಡೇರಿಸಬೇಕೆನ್ನುವ ಕಾರಣ ಕಳಿಸಿದ್ದಾರೆ. ಇವತ್ತು ಯಾವ ಸ್ಥಿತಿಯಲ್ಲಿ ಕೂಡ ಇವತ್ತು ನಮ್ಮ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಹಿನ್ನಡೆಯನ್ನ ಕಾಣ್ತಾ ಇದೆ. ಸುರತ್ಕಲ್ನ ಮಾರುಕಟ್ಟೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ನಿಮ್ಮ ಐದು ವರ್ಷದ ಅವಧಿ ಸಾಲದು ಸಾ ನಿಮಗೆ ಸಾಕಾಗಲಿಲ್ಲ. ಇವತ್ತು ಮತ್ತೆ ಇನ್ನೊಂದು ಅವಧಿಗೆ ನೀವು ಆಯ್ಕೆ ಆಗಿದ್ದೀರಿ. ಸುರತ್ಕಲ್ನ ಮಾರುಕಟ್ಟೆ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಆ ಸಮುದಾಯ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ವೈದ್ಯರಿದ್ರೆ ನರ್ಸ್ಗಳಿಲ್ಲದಂಥ ಪರಿಸ್ಥಿತಿ, ವೈದ್ಯರು ನರ್ಸ್ಗಳಿದ್ರೆ ಅಲ್ಲಿ ಔಷಧಿಗಳಿಲ್ಲದಂಥ ಪರಿಸ್ಥಿತಿ, ಇದೆಲ್ಲವೂ ಇದ್ರೂ ಕೂಡ ನೀವು ಅದನ್ನು ಮಾತಾಡೋದಿಲ್ಲ. ಅದರ ಒಳಗೆ ಹೋಗಿ ನೀವು ಆಹಾರ ಉತ್ಸವವನ್ನು, ಫುಡ್ ಫೆಸ್ಟಿವಲ್ ಅನ್ನ ಮಾಡಲಿಕ್ಕೆ ಹೋಗ್ತೀರಿ. ಅದರ ಒಳಗಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನೀವು ಯಾವತ್ತೂ ಮಾತಾಡಿಲ್ಲ ಭರತ್ ಶೆಟ್ರ. ಇವತ್ತು ಸ್ಪಷ್ಟವಾಗಿ ಈ ರಸ್ತೆಯನ್ನ ಅಭಿವೃದ್ಧಿಪಡಿಸದೆ ಅಪೂರ್ಣಗೊಳಿಸಿರ್ತಕ್ಕಂಥ ಕಾಮಗಾರಿಯ ಬಗ್ಗೆ ನಿಮಗೆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳ ಕಿವಿಯನ್ನು ಹಿಂಡ್ಲಿಕ್ಕೆ ನಿಮಗೆ ಯಾಕೆ ಸಾಧ್ಯ ಆಗುವುದಿಲ್ಲ? ಪಿ ಡಬ್ಲ್ಯೂ ಡಿ ಇಲಾಖೆ ಮೂಲಕ ಕಾಂಟ್ರಾಕ್ಟ್ ಪಡೆದು ಗುತ್ತಿಗೆ ಮಾಡಿ ಪಡೆದು ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅನ್ನುವಂತಹ ಧ್ವನಿಯನ್ನ ಎತ್ತಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗುವುದಿಲ್ಲ. ಕುಳಾಯಿಯ ಕಾನ ಕುಳಾಯಿಯ ರೈಲ್ವೆ ಬ್ರಿಡ್ಜಿಗೆ ಗುಂಡಿ ಬಿತ್ತು, ಹೊಂಡ ಬಿತ್ತು, ಡಾಮರೀಕರಣ ಆಯ್ತು. ಡಾಮರೀಕರಣ ಆಗಿ ಎರಡೇ ದಿನದಲ್ಲಿ ಅದು ಕಿತ್ತು ಹೋಗಿದೆ. ಎರಡೇ ದಿನದಲ್ಲಿ ಆ ಬ್ರಿಡ್ಜ್ಗಳು ಇವತ್ತು ಗುಂಡಿಗಿಂದ ತುಂಬಿ ಹೋಗಿದೆ. ಜನ ಬೀಳ್ತಾ ಇದ್ದಾರೆ, ಪ್ರತಿನಿತ್ಯ ಅಪಘಾತಗಳಾಗ್ತಾ ಇದೆ, ಜನ ಸಾಯ್ತಾ ಇದ್ದಾರೆ. ಇವತ್ತು ಅದರಲ್ಲಿ ಬಗ್ಗೆ ಈ ಒಂದು ರಸ್ತೆಯನ್ನ, ಆ ಬ್ರಿಡ್ಜನ್ನ ಕಿತ್ತು ಹೋಗಿರ್ತಕ್ಕಂಥ ಡಾಮರೀಕರಣ, ಅದಕ್ಕೆ ಯಾರು ಹೊಣೆ ಅನ್ನುವಂಥದ್ದನ್ನ ನಮ್ಮ ಶಾಸಕರು, ಈ ಕ್ಷೇ ಮಹಾನಗರ ಪಾಲಿಕೆಯವರು ಉತ್ತರವನ್ನ ಕೊಡಬೇಕು. ಜನರ ದುಡ್ಡು, ಜನ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡನ್ನ ಈ ರೀತಿಯಾಗಿ ಪೋಲು ಮಾಡಿ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಇವತ್ತು ಖಂಡಿತವಾಗಿಯೂ ಸಾರ್ವಜನಿಕರು ಇದನ್ನು ಗಮನಿಸಿರ್ತಾರೆ. ನೀವೆಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮ ದ್ವೇಷ ಭಾಷಣ, ನಿಮ್ಮ ವಿಭಜಕ ನೀತಿಗಳು ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮ ಕೈ ಹಿಡಿತದೆ ಅಂತ ನೀವು ಭಾವಿಸ್ಕೊಳ್ಬೇಡಿ. ಜನ ಇವತ್ತು ಬಹಳ ಬುದ್ಧಿವಂತರಿದ್ದಾರೆ. ಜನ ಇವತ್ತು ನಿಮ್ಮನ್ನು ಆರಿಸುವಂಥದ್ದು ಜನರಿಗೆ ಏನಾದರೂ ಒಳ್ಳೇದಾಗಬೇಕು, ಬಡವರಿಗೆ ಏನಾದರೂ ಒಳ್ಳೇದಾಗಬೇಕು, ಬಡವರ ಶಾಲೆಯನ್ನು ನೀವು ಕಟ್ಟಬೇಕು, ಬಡವರಿಗೆ ಮನೆಯ ನಿರ್ಮಾಣ ಮಾಡಬೇಕು. ನಿಮ್ಮ ನಿಮ್ಮ ಯೋಗ್ಯತೆಗೆ ಆರ್ನೂರ ಐವತ್ತು ಮನೆಯನ್ನು ನಿರ್ಮಾಣ ಮಾಡಿ ಐದು ವರ್ಷ ಕಳೆದರೂ ಕೂಡ ಆ ಬಡವರಿಗೆ ಮನೆ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗುದಿಲ್ಲ ಅಂತ ಆದ್ರೆ ಇವತ್ತು ಸಂಪೂರ್ಣವಾಗಿ ಶಾಸಕ ಭರತ್ ಶೆಟ್ಟರು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ನೀವು ವಿಫಲರಾಗಿದ್ದೀರಿ. ನಿಮ್ಮ ನಿಮ್ಮಿಂದ ಈ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯ ಇಲ್ಲದನ್ನ ಇಲ್ಲ ಎನ್ನುವುದನ್ನ ನೀವು ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದ್ದೀರಿ. ಕೂಡಲೇ ಈ ರಸ್ತೆ ಅಭಿವೃದ್ಧಿ ಮಾಡುವುದನ್ನ ಖಂಡಿತವಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಾವು ಈ ರಸ್ತೆಯ ಬಗ್ಗೆ ಹೇಳ್ತಾರೆ, ತಡೆಯಾಜ್ಞೆ ಇದೆ, ಕೋರ್ಟ್ನಲ್ಲಿ ಸ್ಟೇ ಇದೆ. ಯಾವ ಸ್ಟೇ ಇದ್ರೂ ಕೂಡ ಈ ರಸ್ತೆ ಎನ್ನುವಂಥದ್ದು ಸಾರ್ವಜನಿಕರ ಉಪಯೋಗಕ್ಕೆ. ಯಾವುದೇ ಸಂದರ್ಭದಲ್ಲೂ ಕೂಡ ಅಂತಹ ಸ್ಟೇಗಳು ಬಹಳ ದಿನ ಉಳಿಯೋದಿಲ್ಲ. ಆದರೆ ಎರಡು ಮೂರು ವರ್ಷದಿಂದ ಇದೇ ಮಾತನ್ನು ಹೇಳ್ತಾ ಹೇಳ್ತಾ ಇವತ್ತು ಸಾರ್ವಜನಿಕರಿಗೆ ನೀವು ವಂಚನೆಯನ್ನ ಮಾಡ್ತಾ ಇದ್ದೀರಿ. ಇವತ್ತು ಪಿ ಡಬ್ಲ್ಯೂ ಅಧಿಕಾರಿಗಳು ಹೇಳ್ತಾರೆ ಸ್ಟೇ ವಿಕೆಟ್ ಆಗಿದೆ, ರಸ್ತೆ ಕಾಮಗಾರಿ ನಾವು ಮಾಡ್ತೀವಿ, ಹತ್ತು ದಿನದಲ್ಲಿ ಮಾಡ್ತೀವಿ, ಹದಿನೈದು ದಿನದಲ್ಲಿ ಮಾಡ್ತೀವಿ. ಆದರೆ ಗುತ್ತಿಗೆದಾರನ ಪತ್ತೆ ಆಗದೆ ಇವತ್ತು ಈ ರಸ್ತೆ ಬಡವಾಗಿದೆ. ಈ ರಸ್ತೆ ಮೇಲೆ ಬಿದ್ದು ಎಷ್ಟು ಜನ ಕೈಕಾಲು ಮುರ್ಕೊಂಡ್ರು, ಎಷ್ಟು ಜನರಿಗೆ ಆಸ್ಪತ್ರೆ ದಾಖಲಾದ್ರು, ಎಷ್ಟು ಜನರ ಪ್ರಾಣ ಹೋಗಿದೆ. ಇದೆಲ್ಲವೂ ಕೂಡ ಇದ್ರೂ ಕೂಡ ಇವತ್ತು ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಮಹಾನಗರ ಪಾಲಿಕೆ ಲೋಕೋಪಯೋಗಿ ಇಲಾಖೆಯ ಮೇಲೆ ಒತ್ತಡ ಹೇರಬೇಕು. ಈ ರಸ್ತೆಯನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ಮತ್ತೆ ಹೋರಾಟವನ್ನ ತೀವ್ರಗೊಳಿಸ್ತೀವಿ. ಈ ಹೋರಾಟದ ಮೂಲಕ ಈ ಎಲ್ಲ ವಿಚಾರವನ್ನು ನಾವು ಬಹಿರಂಗ ಮಾಡ್ತೇವೆ. ಈ ರಸ್ತೆಯಲ್ಲಿ ಆಗಿರ್ತಕ್ಕಂಥ ಕಳಪೆ ಕಾಮಗಾರಿ, ಭ್ರಷ್ಟಾಚಾರ ಇದು ಕೂಡಲೇ ಬಗೆಹರಿಸುವಂತ ನಿಟ್ಟಿನಲ್ಲಿ ಈ ರಸ್ತೆಯ ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಇವತ್ತು ರಸ್ತೆ ಚತುಷ್ಪಥ ರಸ್ತೆ ಮಾಡಿದ್ದೀರಿ, ಅದರ ಮಧ್ಯೆ ಕಂಬಗಳನ್ನು ಹಾಕಿದ್ದೀರಿ, ಕಂಬಗಳಲ್ಲಿ ವಿದ್ಯುತ್ ಹರಿ ಉರಿಯುವುದಿಲ್ಲ. ಇವತ್ತು ಆ ಬಗ್ಗೆ ಕೇಳಿದ್ರೆ ಮಹಾನಗರ ಪಾಲಿಕೆಯ ಈ ಸುರತ್ಕಲ್, ಇಡ್ಯ, ಕಾನ ಪ್ರದೇಶದಲ್ಲಿ ಇವತ್ತು ಸರಿಯಾದ ರೀತಿಯಲ್ಲಿ ದಾರಿದೀಪ ಉರಿತಾ ಇಲ್ಲ, ಕುಡಿಯುವ ನೀರಿನ ಸಮಸ್ಯೆ ಇದೆ.
ಚರಂಡಿ ವ್ಯವಸ್ಥೆ ಇವತ್ತು ಯಾವ ರೀತಿಯಲ್ಲಿ ನೀವು ಮಾಡಿದ್ದೀರಿ, ಇವತ್ತು ತೋಡುಗಳನ್ನು ಮಾಡಿದ್ದೀರಿ. ಇವತ್ತು ನಿಮ್ಮ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮನೆಗಳಿಗೆ, ಅಂಗಡಿಗಳಿಗೆ ಜೋರಾಗಿ ಮಳೆ ಬೀಸಿದರೆ ನಿಮ್ಮ ನೀವು ಮಾಡಿರ್ತಕ್ಕಂಥ ಚರಂಡಿಯಲ್ಲಿ ನೀರು ಹರಿದು ಹೋಗದೆ ಇವತ್ತು ಅಂಗಡಿಗೆ ಒಳಗಡೆ ಇವತ್ತು ಮನೆಗಳಿಗೆ ನುಗ್ಗುವಂತಹ ಪರಿಸ್ಥಿತಿ ಇದೆ. ಇವತ್ತು ಈ ರೀತಿಯ ಅವೈಜ್ಞಾನಿಕ ಕಾಮಗಾರಿಯನ್ನು ನಡೆಸಿರ್ತಕ್ಕಂಥ ಗುತ್ತಿಗೆದಾರರ ಗುತ್ತಿಗೆದಾರರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಸುರತ್ಕಲ್ನ ರೈಲ್ವೆ ಬ್ರಿಡ್ಜು, ಕುಳಾಯಿನ ರೈಲ್ವೆ ಬ್ರಿಡ್ಜು ದುರಸ್ತಿ ಆಗದಿದ್ದರೆ, ಈ ಕಾರಣ ಕಾರ್ಗೋ ಗೇಟ್ವರೆಗಿನ ರಸ್ತೆ ಸಮರ್ಪಕವಾಗಿ ಪೂರ್ಣ ಆಗದಿದ್ದರೆ ನಾವು ತೀವ್ರ ರೀತಿಯ ಹೋರಾಟವನ್ನು ಕೈಗೊಳ್ತೀವಿ. ಅದೇ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು ಬಡವರಿಗೆ ಅನ್ಯಾಯ ಆಗ್ತಕ್ಕಂಥ ಯಾವ ಯಾವ ಕ್ರಮಗಳನ್ನು ನೀವು ಮಾಡಿದ್ದೀರಿ, ಅದರ ವಿರುದ್ಧ ನಾವು ಖಂಡಿತ.